ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಕೊನೆಗೂ ಕೂಡ Gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ಬಿಟ್ಟು ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಟೆಲಿಗ್ರಾಮಲ್ಲಿ ಅಪ್ಡೇಟ್ನ ಕೊಟ್ಟಿದ್ದಾರೆ. ಅದೇನು ಅಪ್ಡೇಟು, ಯಾವಾಗ ಬರುತ್ತೆ, ಎಷ್ಟು ಬರುತ್ತೆ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ದಯವಿಟ್ಟು ಸ್ಕಿಪ್ ಮಾಡ್ದಲ್ಲೇ ಸಂಪೂರ್ಣವಾಗಿ ನೋಡಿ. ಇವಾಗಲೇ ಅಪ್ಡೇಟ್ನ ಕೊಡ್ತಿದ್ದೀನಿ. ಅವ್ರು ಏನು ಹೇಳಿದಾರೋ ನಾನು ನಿಮಗೆ ಅದನ್ನ ತಿಳಿಸುವಂಥ ಪ್ರಯತ್ನ ಅಷ್ಟೇ. ಇದರಲ್ಲಿ ಯಾವುದೇ ರೀತಿ ಫೇಕ್ ನ್ಯೂಸ್ ಹೇಳುವಂತಹ ಅಗತ್ಯ ನನಗಿಲ್ಲ. ದಯವಿಟ್ಟು ಯಾವುದೇ ರೀತಿ ಕಮೆಂಟ್ ಮಾಡೋಕ್ಕೆ ಮುಂಚೆ ಪೂರ್ತಿಯಾಗಿ ವಿಡಿಯೋನ ನೋಡಿಬಿಟ್ಟು ಕಮೆಂಟ್ ಮಾಡಿ. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ನೋಡಿಬಿಟ್ಟು ಫೇಕ್ ನ್ಯೂಸ್ ಫೇಕ್ ನ್ಯೂಸ್ ಅಂತ ಯಾವುದೇ ರೀತಿ ಕಮೆಂಟ್ ಮಾಡಬೇಡಿ. ಫೇಕ್ ನ್ಯೂಸ್ ಹೇಳೋದ್ರಿಂದ ನನಗೇನೋ ಲಾಭ ಇಲ್ಲ. ಅಪ್ಡೇಟ್ ಬಂದಿರೋದನ್ನ ನಾನು ನಿಮಗೆ ತಿಳಿಸ್ತೀನಿ ಅಷ್ಟೇ. ಸೊ ಇಂಟ್ರೆಸ್ಟ್ ಇತ್ತು ಅಂತಂದರೆ ಪೂರ್ತಿಯಾಗಿ ನೋಡಿ, ವಿಷಯನ ತಿಳ್ಕೊಬಹುದು. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಬಂದಿರುತ್ತೆ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಲೈಕ್ ಮಾಡಿರಲ್ಲ, ಸಬ್ಸ್ಕ್ರೈಬ್ ಮಾಡಿರಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ಲೈಕ್ ಮಾಡಿ. ಅವಾಗ ನಮ್ಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ನ ವಿಡಿಯೋ ಮಾಡಿ ತಿಳಿಸ್ತಾನೆ ಇರ್ತೀನಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ನೀವು ಕೂಡ ಕಾಯ್ತಾನೆ ಇದ್ದೀರಾ, ನಾವು ಕೂಡ ಕಾಯ್ತಾನೆ ಇದ್ವಿ. ಇಪ್ಪತ್ತೆರಡನೇ ಕಂತಿನ ಹಣ ಇವತ್ತು ಬರುತ್ತೆ ಅವತ್ತು ಬರುತ್ತೆ ಅಂತ ಗೌರಿ ಗೌರಿ ಗಣೇಶ ಹಬ್ಬ ಆಗಿ ಒಂದು ವಾರ ಮೇಲೆ ಆಗ್ತಾ ಬಂತು, ಇನ್ನೂ ಕೂಡ ಯಾವುದೇ ರೀತಿ ಹಣ ಬಂದಿಲ್ಲ. ಬಟ್ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ನ ಕೊಡ್ತಿದ್ದಾರೆ, ಇನ್ನೊಂದು ವಾರದಲ್ಲಿ Gruhalakshmi ಯೋಜನೆಯ ಹಣನ ನಾವು ಜಮೆ ಮಾಡ್ತೀವಿ ಅಂತ. ನಾವು ಅದನ್ನ ಖುಷಿ ಪಡೋಕ್ ಮುಂಚೆ ಇನ್ನೊಂದು ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಅದು ಖಂಡಿತವಾಗ್ಲೂ ಬೇಜಾರಾಗೇ ಆಗತ್ತೆ. ಅವ್ರು ಏನಪ್ಪ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿರೋದು ಅಂದರೆ, ಎಲ್ಲ ಗೃಹಲಕ್ಷ್ಮಿಯವ್ರಿಗೂ ಕೂಡ ಇನ್ನೊಂದು ವಾರದಲ್ಲಿ Gruhalakshmi ಯೋಜನೆಯ ಒಂದು ಕಂತಿನ ಹಣ ಅಂದರೆ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಜಮೆ ಮಾಡ್ತೀವಿ. ಅಕಸ್ಮಾತ್ ಒಂದು ವಾರದಲ್ಲಿ ನಮಗೆ ಹಣ ಜಮೆ ಮಾಡೋಕ್ಕಾಗಿಲ್ಲ ಅಂತಂದರೆ ಮುಂದಿನ ತಿಂಗಳು ಅಂದರೆ ದಸರಾ ಹಬ್ಬದಲ್ಲಿ ನಾವು ಎರಡು ತಿಂಗಳು ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಇದು ಖುಷಿ ಪಡಬೇಕಾ ಬೇಜಾರು ಮಾಡ್ಕೋಬೇಕಾ ಗೊತ್ತಾಗ್ತಿಲ್ಲ. ಒಂದು ವಾರದಲ್ಲಿ ಹಾಕ್ತಾರಂತೆ, ಆವಾಗ ಬಂದಿಲ್ಲ ಅಂದರೆ ದಸರಾ ಟೈಮಲ್ಲಿ ನಾಲ್ಕು ಸಾವಿರ ಹಾಕ್ತಾರಂತೆ. ಹಿಂಗೆ ಹಿಂಗೆ ಹೇಳಿದ್ದು. ಗೌರಿ ಗಣೇಶ ಹಬ್ಬದ ಟೈಮಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೇನೋ ಹಾಕ್ಬಿಟ್ರು. ಅವಾಗ ಎಲ್ರಿಗೂ ಕೂಡ ಹೋಪ್ಸ್ ಬಂತು, ಓಕೆ ಇವಾಗ ಹಾಕಿದ್ದಾರೆ ಅಂದರೆ ಇವಾಗ ಗೌರಿ ಗಣೇಶ ಹಬ್ಬದಲ್ಲೂ ಹಾಕ್ತಾರೆ, ನಮಗೆ ಹಣ ಬಂದ್ಬಿಡುತ್ತೆ ಅಂತ. ಆವಾಗಲೂ ಕೂಡ ಹಾಕಲಿಲ್ಲ. ಇವಾಗ ಹೇಳ್ತಾ ಇದ್ದಾರೆ ಇನ್ನೊಂದು ವಾರದಲ್ಲಿ ಹಾಕ್ತೀವಿ ಅಂತ. ಆವಾಗ ಕೇಳಿದ್ರೆ ಇಲ್ಲ, ಟೆಕ್ನಿಕಲ್ ಇಶ್ಯೂ, ದಸರಾ ಟೈಮಲ್ಲಿ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಖಂಡಿತವಾಗ್ಲೂ ಕೊಟ್ಟು ಕೊಡಂಗಿದ್ರೆ ಹೇಳಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ಸುಮ್ಮನೆ ಕೊಡ್ದಲೇ ಇವತ್ತು ಕೊಡ್ತೀವಿ ಅವತ್ತು ಕೊಡ್ತೀವಿ ಸುಮ್ಮನೆ. ಇವಾಗ ಸಿದ್ದರಾಮಯ್ಯ ಸರ್ಗೆ ಕೇಳಿದಾಗ ಅವರೊಂದು ಹೇಳ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಳಿದ್ರೆ ಅವರೊಂದು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಕೇಳಿದ್ರೆ ಅವರೊಂದು ಹೇಳ್ತಾರೆ, ಒಬ್ರೊಬ್ರು ಒಂದೊಂದು ಹೇಳ್ತಿರ್ತಾರೆ. ಹೋಗ್ಲಿ ಹೇಳಿದಂಗೆ ಹಾಕ್ತಾರ, ಅದು ಇಲ್ಲ. ಸುಮ್ಮನೆ ಯಾರು ಕೇಳಿದ ಕೂಡಲೇ ಒಂದೇ ಟೆಕ್ನಿಕಲ್ ಇಶ್ಯೂ ಅಂತಾರೆ, ಇಲ್ಲ ಹಾಕ್ಬಿಟ್ಟಿದ್ದೀವಿ ಇವಾಗ ಅವ್ರ ಪ್ರಕಾರ ಇಪ್ಪತ್ತೈದನೇ ಕಂತಿನ ಹಣ ಹಾಕಬೇಕು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪ್ರಕಾರ. ಬಟ್ ನಮಗೆಲ್ಲ ಬಂದಿರೋದು ಕೇವಲ ಇಪ್ಪತ್ತೊಂದನೇ ಕಂತಿನ ಹಣ ಹಣದವರೆಗೂ ಅಷ್ಟೇ. ಇವಾಗ ನೆಕ್ಸ್ಟ್ ಹಾಕೋದು ಇಪ್ಪತ್ತೆರಡನೇ ಕಂತಿನ ಹಣ, ಬಟ್ ಅವ್ರ ಪ್ರಕಾರ ಅದು ಇಪ್ಪತ್ತೈದನೇ ಕಂತಿನ ಹಣ. ಏನಾಗ್ತಿದೆ ಪ್ರಾಬ್ಲಮ್ ಅಂದರೆ, ಪ್ರತಿ ತಿಂಗಳು ಕೊಡೋ ಟೈಮಲ್ಲಿ ಕರೆಕ್ಟಾಗಿ ಕೊಟ್ಟರೆ ಯಾವುದೇ ರೀತಿ ಕನ್ಫ್ಯೂಸ್ ಆಗಲ್ಲ. ಇವತ್ತು ಕೊಡ್ತೀವಿ ಅವತ್ತು ಕೊಡ್ತೀವಿ ಅಂತೇಳಿ ಪೋಸ್ಟ್ಪೋನ್ ಮಾಡ್ಕೊತ ಬಂದರೆ ಜನಗಳಿಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಹೌದು, ಇದು ಎಷ್ಟನೇ ಕಂತಿನ ಹಣ ನಮಗೆ ಬರ್ತಿರೋದು, ಎಷ್ಟು ಬಂದಿದೆ, ಎಷ್ಟು ಬರಬೇಕು ಅನ್ನೋದೇ ಟೋಟಲಾಗಿ ಕನ್ಫ್ಯೂಸ್ ಆಗೋಗ್ಬಿಡುತ್ತೆ. ಕನ್ಫ್ಯೂಸ್ ಮಾಡಬೇಕು ಅಂತಲೇ ಈ ಥರ ಮಾಡ್ತಿದ್ದಾರಾ ಅಥವಾ ನಿಜವಾಗ್ಲೂ ಹಣ ಇಲ್ವಾ ಅಥವಾ ನಿಜವಾಗ್ಲೂ ಟೆಕ್ನಿಕಲ್ ಪ್ರಾಬ್ಲಮ್ಮೇ ಆಗ್ತಾ ಇದೆಯಾ ಏನು ಅನ್ನೋದು ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಇವಾಗ ಅಪ್ಡೇಟ್ ಬಂದಿರೋದು ಇದು, ಒಂದು ವಾರದಲ್ಲಿ ಹಣ ಹಾಕ್ತೀವಿ, ಒಂದು ಕಂತಿನ ಹಣ ಎರಡು ಸಾವಿರ ರೂಪಾಯಿ. ಅಕಸ್ಮಾತ್ ಬಂದಿಲ್ಲ ಅಂದರೆ ಮುಂದಿನ ತಿಂಗಳು ಅಂದರೆ ದಸರಾ ಟೈಮಲ್ಲಿ ಎರಡು ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದರೆ, ಕೊಟ್ಟರೆ ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಯಾಕಂದರೆ ಇವಾಗ ಅವ್ರು ಹೇಳೋ ಪ್ರಕಾರ ಈ ತಿಂಗಳು ಕೂಡ ಬರೋದು ಡೌಟೇ, ಇನ್ನೊಂದು ವಾರದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಅದರಲ್ಲೂ ಕೂಡ ಒಂದು ಕೊಂಕಿಟ್ಬಿಟ್ಟೆ ಹೇಳಿದ್ದಾರೆ, ಬಂದಿಲ್ಲ ಅಂದರೆ ಮುಂದಿನ ತಿಂಗಳು ಕೊಡ್ತೀವಿ ಅಂತ. ಸೊ ಆದರೆ ಆ ಲೆಕ್ಕದ ಪ್ರಕಾರ ಈ ತಿಂಗಳು ಬರೋದು ಬಂದರೂ ಬರ್ಬೋದು, ಬರ್ದಲೇನೂ ಇರ್ಬೋದು. ಸೊ ಫುಲ್ ಹೋಪ್ಸ್ ಇಟ್ಕೋಬೇಡಿ, ನೋಡೋಣ. ಬಂದರೆ ಖಂಡಿತವಾಗ್ಲೂ ಖುಷಿನೇ, ಬರಲಿಲ್ಲ ಅಂದರೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಅವಾಗಾರು ಹಾಕ್ತಾರಾ ಇಲ್ಲ ನೋಡೋಣ. ಸೊ ಇದು ಲೇಟೆಸ್ಟಾಗಿ ಬಂದಿರುವಂತಹ ಅಪ್ಡೇಟ್ ಆಗಿತ್ತು Gruhalakshmi ಯೋಜನೆ ಬಗ್ಗೆ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋದಿಂದ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಮಾಹಿತಿ ಸಿಕ್ತರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಾನು ಮಾಡೋ ವಿಡಿಯೋಸ್ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.